Hi friends, welcome back to Manthan Kitchen. ಇವತ್ತಿನ ವಿಡಿಯೋಲ್ಲಿ ಒಂದು ಹೆಲ್ತ್ ಸ್ಪೆಷಲ್ ಆಯುರ್ವೇದಿಕ್ ಗೀನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಇಮ್ಯುನಿಟಿ ಬೂಸ್ಟ್ ಮಾಡೋದು,
ಶೀತ, ಕೆಮ್ಮು, ಕಫ ಕೂಡ ಕಡಿಮೆ ಮಾಡುತ್ತೆ, ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ, ಗಂಟ್ಲು ನೋವು, ಥ್ರೋಟ್ ಇನ್ಫೆಕ್ಷನ್, ಥ್ರೋಟ್ ಇರಿಟೇಷನ್ ಕೂಡ ಕಡಿಮೆ ಮಾಡುತ್ತೆ, ಬಾಡಿಗೆ ಎನರ್ಜಿ ನೀಡುತ್ತೆ. ಬನ್ನಿ, ಇನ್ನು ತಡ ಮಾಡದೆ
ಈ ಹೆಲ್ದಿ ಆಯುರ್ವೇದಿಕ್ ಗೀನ ಹೇಗೆ ಮಾಡೋದು ಅಂತ ನೋಡೋಣ. ತುಪ್ಪ ಕಾಯ್ಸೋಕ್ಕೋಸ್ಕರ ಒಂದು ಪ್ಯಾನ್ಗೆ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆನ ಬಿಸಿ ಇಟ್ಕೊಂಡಿದ್ದೀನಿ. ನಾನು ಮನೆಯಲ್ಲೇ ಮಾಡಿರುವಂತಹ ಬೆಣ್ಣೆನ ತೊಗೊಂಡಿದ್ದೀನಿ. ನೀವು ನಂದಿನಿ ಬೆಣ್ಣೆ, ಯಾವುದು ಪ್ಯಾಕೆಟ್ ಬೆಣ್ಣೆ ಸಿಗುತ್ತೆ ಅದನ್ನು ಯೂಸ್ ಮಾಡಬಹುದು. ಇದಕ್ಕೆ ನಾನು ಒಂದು ಇಪ್ಪತ್ತು ಕಾಳು ಮೆಣಸು, ಕಪ್ಪು ಮೆಣಸನ್ನು ಈ ಥರ ಸ್ವಲ್ಪ ಸ್ವಲ್ಪ ಗೆಜ್ಬಿಟ್ಟು ಹಾಕೋತಾ ಇದ್ದೀನಿ. ಕಾಳು ಮೆಣಸು ಬಾಡಿಲಿ ಹೀಟನ್ನ ಬ್ಯಾಲೆನ್ಸ್ ಮಾಡುತ್ತೆ. ಇದು ಬೇರೆ ಹರ್ಬ್ ಏನೇನು ಹಾಕ್ತೀವಿ ಅದನ್ನು ಅದ್ರ ಕ್ವಾಲಿಟೀಸ್ನ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಐದಾರು ಲವಂಗನ ಹಾಕ್ತಾಯಿದ್ದೀನಿ. ಲವಂಗನ ಹಾಕೋದ್ರಿಂದ ಇದು ರೆಸ್ಪಿರೇಟ್ರಿಗೆ ಕಫ ಏನಾದರೂ ಕಟ್ಟಿದರೆ ಅದನ್ನು ಕ್ಲಿಯರ್ ಮಾಡುತ್ತೆ. ಒಂದು ಇಪ್ಪತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದು ರೆಸ್ಪಿರೇಟ್ರಿ ಹೆಲ್ತ್ಗೆ, ಜಾಯಿಂಟ್ ಪೇನ್ಗೆ, ಆ್ಯಂಟಿ ಇನ್ಫ್ಲಮೇಟ್ರಿಯಾಗಿ ಕೆಲಸ ಮಾಡುತ್ತೆ. ಒಂದು ಎರಡು ಇಂಚು ಶುಂಠಿನ ಈ ಥರ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಶೀತ ಕಫನ ಕಡಿಮೆ ಮಾಡುತ್ತೆ, ಕಂಜೆಷನ್ಗೆ ಹೆಲ್ಪ್ ಮಾಡುತ್ತೆ, ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಒಂದು ನಾಲ್ಕು ವೀಳ್ಯದೆಲೆಯನ್ನು ಹಾಕೊಡ್ತಾ ಇದ್ದೀನಿ. ಇದು ಮನೇಲೇ ಮಾ ಇದು ಇದ್ದಂತಹ ವೀಳ್ಯದೆಲೆ, ಚಿಕ್ಕದು, ನಮ್ಮ ಮನೇಲೇ ಬಿಟ್ಟಿದ್ದು. ಇದು ಥ್ರೋಟ್ ಇರಿಟೇಷನ್ನ ಕಡಿಮೆ ಮಾಡುತ್ತೆ, ಡೈಜೆಷನ್ಗೆ ಮತ್ತು ಇಮ್ಯುನಿಟಿಗೆ ಹೆಲ್ಪ್ ಮಾಡುತ್ತೆ, ಪೇನ್ ರಿಲೀಫ್ ಮಾಡುತ್ತೆ. ಒಂದು ಇಪ್ಪತ್ತು ಪುದೀನ ಎಲೆನ ಹಾಕೋತಾ ಇದ್ದೀನಿ. ಇದು ಇಮ್ಯುನಿಟಿಗೆ ಹೆಲ್ಪ್ ಮಾಡುತ್ತೆ.
ಒಂದು ಇಪ್ಪತ್ತು ತುಳಸಿ ಎಲೆನ ಹಾಕೋತಾ ಇದ್ದೀನಿ. ಇದು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ, ಸ್ಟ್ರೆಸ್ ರಿಲೀಫ್ ಮಾಡುತ್ತೆ. ಒಂದು ಹದಿನೈದು ಕರಿಬೇವಿನ ಎಲೆನ ಹಾಕೋತಾ ಇದ್ದೀನಿ. ಇದು ಡೈಜೆಷನ್ಗೆ, ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ರೆಸ್ಪಿರೇಟರಿ ಹೆಲ್ತ್ಗೆ ಒಳ್ಳೆಯದು. ಶ್ವಾಸಕೋಶದಲ್ಲಿರುವಂಥ ಕಟ್ಟಿರುವಂಥ ಕಫನ ತೆಗೆಯೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಇದು ಡೈಜೆಷನ್ಗೆ, ಗ್ಯಾಸ್ಗೆ, ಬ್ಲೋಟಿಂಗ್ಗೆ ಹೆಲ್ಪ್ ಮಾಡುತ್ತೆ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ಹಾಕೋತಾ ಇದ್ದೀನಿ. ಇದು ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ. ಇದು ಆ್ಯಂಟಿ ಇನ್ಫ್ಲಮೇಟ್ರಿ ಕೂಡ ಹೌದು. ಏನಾದ್ರು ಇನ್ಫ್ಲಮೇಷನ್ ಇದ್ದರೆ ಬಾಡಿಲಿ ಅದನ್ನು ಕ್ಲಿಯರ್ ಮಾಡುತ್ತೆ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನು, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಇದು ಡಿಟಾಕ್ಸ್ ಆಗಿ ಕೆಲಸ ಮಾಡುತ್ತೆ, ಬಾಡಿನ ಡಿಟಾಕ್ಸ್ ಮಾಡುತ್ತೆ, ಸ್ಕಿನ್ ಹೆಲ್ತ್ಗೆ ಒಳ್ಳೆಯದು, ಆ್ಯಂಟಿ ಇನ್ಫ್ಲಮೇಟ್ರಿ ಆಗಿ ಕೆಲಸ ಮಾಡುತ್ತೆ. ಎಲ್ಲ ಹರ್ಬ್ಸ್ನು ಹಾಕಿದಾದಮೇಲೆ ಈ ಥರ ತು ಬೆಣ್ಣೆನ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಒಂದು ಕಡೆ ಹರ್ಬ್ಸ್ ಏನು ಹಾಕಿದ್ದೀವಿ, ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ, ಬೆಣ್ಣೆ ಎಲ್ಲ ನೀಟಾಗಿ ಕರಗಲಿ ಅನ್ನೋದ್ರಿಂದ ಈ ಥರ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡಾದ್ಮೇಲೆ ಬೆಣ್ಣೆ ಕರಗೋದಕ್ಕೆ ಬಿಡಬೇಕು.
ಚಿಕ್ಕ ಮಕ್ಳಿಗೆ ಡೈಲಿ ತುಪ್ಪ ಕೊಟ್ಟೆ ಕೊಡ್ತೀರಾ. ಈ ರೀತಿ ನೀವು Herbal Ghee ಮಾಡ್ಕೊಡೋದ್ರಿಂದ ಅವ್ರಿಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಅದರಿಂದಾಗಿ ಅವರು ಪದೇ ಪದೇ ಹುಷಾರು ತಪ್ಪೋದು, ಶೀತ ಕೆಮ್ಮು ಆಗೋದು, ಜ್ವರ ಬರೋದು ಕಡಿಮೆ ಆಗುತ್ತೆ. ಒಂದು ನಿಮಿಷ ಆದಮೇಲೆ ಬೆಣ್ಣೆ ಎಲ್ಲ ನೀಟಾಗಿ ಮೆಲ್ಟಾಗಿ ಈ ಥರ ಕುದಿಯೋಕ್ಕೆ ಶುರುವಾಗಿದೆ. ಯಾರು ಈ ಹರ್ಬಲ್ ಗೀನ ಅವಾಯ್ಡ್ ಮಾಡಬೇಕು ಅಂತ ಅಂದರೆ, ಒಂದು ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ಈ ಗೀನ ಕೊಡಬಾರ್ದು. ಅವ್ರಿಗೆ ಅದನ್ನು ತಡ್ಕೊಳ್ಳೋಷ್ಟು ಶಕ್ತಿ ಇರಲ್ಲ. ಮತ್ತು ಈ ಹರ್ಬ್ಸ್ದು ಶು ಬೆಳ್ಳುಳ್ಳಿದಾಗಿರ್ಬೋದು, ಮೆಣಸು, ಯಾವ್ದಾದ್ರು ಅಲರ್ಜಿ ಇದ್ದರೆ, ಶುಂಠಿದು ಯಾವುದಾದ್ರು ಅಲರ್ಜಿ ಇದ್ದರೆ ಅದನ್ನು ಅವರು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಯಾರಿಗೆ ಡೈರಿಯಾ ಇರುತ್ತೆ ಅಥವಾ ಲೂಸ್ ಮೋಷನ್ ಇರುತ್ತೆ ಅವರು ಈ ತುಪ್ಪನ ತೊಗೋಬಾರ್ದು.
ತುಪ್ಪ ಈ ಥರ ಟ್ರಾನ್ಸ್ಪರೆಂಟಾಗಿ ಪ್ಯಾನ್ ತಳ ಕಾಣಿಸ್ತಾ ಇದೆ ಅಂತ ಅಂದರೆ ತುಪ್ಪ ಕಾಯಿ ಚೆನ್ನಾಗಿ ಕಾಯ್ದಿದೆ, ಸರಿಯಾಗಿದೆ ಅಂತ.
ಈ ಸಮಯದಲ್ಲಿ ಗ್ಯಾಸ್ ಆಫ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ತುಪ್ಪ ಕಪ್ಪಗಾಗ್ಬಿಡುತ್ತೆ. ತುಪ್ಪನ ಶೋಧಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಹರ್ಬ್ ಏನಿದೆ ಇದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ತುಪ್ಪನ ಏನಾದರೂ ಸ್ವೀಟ್ ಮಾಡಬೇಕಾದ್ರೆ, ಪಾಯಸನೋ ಮೈಸೂರು ಪಾಕ ಏನಾದರೂ ಮಾಡಬೇಕಾದ್ರೆ ಯೂಸ್ ಮಾಡಬೇಡಿ, ಫ್ಲೇವರ್ ಡಿಫ್ರೆಂಟ್ ಆಗುತ್ತೆ, ಸ್ವೀಟ್ ಅಷ್ಟು ಚೆನ್ನಾಗಾಗಲ್ಲ. ಈ ತುಪ್ಪನ ಒಂದು ಸ್ಪೂನ್ ತೊಗೊಳ್ಳಿ ದೊಡ್ಡೋರು ತೊಗೊಳ್ಳೋದಾದರೆ, ಚಿಕ್ಕ ಮಕ್ಳು ಕೊಡೋದಾದರೆ ಒಂದು ಅರ್ಧ ಸ್ಪೂನ್ ಜಾ ಸಾಕಾಗುತ್ತೆ. ಬಟ್ ಓವರ್ ಡೋಸೇಜ್ನ ಅವಾಯ್ಡ್ ಮಾಡಿ. ನಾರ್ಮಲ್ ತುಪ್ಪ ಥರ ನೀವು ಎರಡು ಮೂರು ಸ್ಪೂನ್ ತಿಂದರೆ ಇದು ಜಾಸ್ತಿ ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಹರ್ಬ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಶೋಧಿಸ್ಕೊಳ್ಳೋಣ. ಈ ತುಪ್ಪನ ನೀವು ಒಂದು ಲೋಟ ಹಾಲು ಜೊತೆ ಒಂದು ಸ್ಪೂನ್ ಹಾಕಿ ಕೂಡ ಕುಡಿಬೋದು. ಅನ್ನ ಜೊತೆ, ಚಪಾತಿ, ದೋಸೆ ಜೊತೆ ಕೂಡ ಹಾಕೊಂಡು ತಿನ್ಬೋದು. ಟೇಸ್ಟ್ ನಾರ್ಮಲ್ ತುಪ್ಪದಷ್ಟು ಚೆನ್ನಾಗಿಲ್ದೇ ಇದ್ರೂ ಕೂಡ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ, ಮಸಾಲ ಫ್ಲೇವರ್ ಬರ್ತಾ ಇರುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಹೆಲ್ದಿ ರೆಸಿಪಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchen ಗೆ. Thank you. Happy cooking.